ಭಾರೀ ಮಳೆಗೆ ಮಂಗಳೂರಿನ ಮೊಗೇರ್‌ಕುದ್ರು ಗ್ರಾಮ ಜಲಾವೃತವಾಗಿದೆ. ಫಲ್ಗುಣಿ ನದಿಯಿಂದ ಗ್ರಾಮಕ್ಕೆ ನೆರೆ ನೀರು ನುಗ್ಗಿದೆ. ಮಂಗಳೂರು ನಗರದ ಹೊರವಲಯದ ಆದ್ಯಪಾಡಿ ಸಮೀಪವಿರುವ ಮೊಗೇರಕುದ್ರು ಭಾರೀ ಮಳೆಗೆ ದ್ವೀಪದಂತಾದ ಗ್ರಾಮವಾಗಿದೆ. ನೆರೆಯಿಂದಾಗಿ ಮೂವತ್ತು ಮನೆಗಳಿಗೆ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ರಸ್ತೆ ಮಾರ್ಗ ಗದ್ದೆ ನದಿಯಂತಾಗಿದೆ. ಫಲ್ಗುಣಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಅವೈಜ್ಞಾನಿಕ ಕಿಂಡಿ ಅಣೆಕಟ್ಟು ಕಾಮಗಾರಿಯಿಂದಾಗಿ ಈ ಸಮಸ್ಯೆ ಉದ್ಭವಿಸಿದೆ. ಅಣೆಕಟ್ಟಿನ ಎರಡೂ ಬದಿ ಎಮರ್ಜೆನ್ಸಿ ಗೇಟ್ ಅಳವಡಿಸದೇ ಇರೋದ್ರಿಂದ ಸಮಸ್ಯೆಯಾಗಿದೆ. ಪ್ರತಿ ಮಳೆಗಾಲದ ಸಂದರ್ಭವೂ ಮೊಗೇರ್‌ಕುದ್ರು ಗ್ರಾಮದ ಜನ ಈ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ನೂರಾರು ಎಕರೆ ಕೃಷಿ ಭೂಮಿಗೂ ನೀರು ನುಗ್ಗಿದೆ. ಸಾವಿರಾರು ಎಕರೆ ಕೃಷಿ ಭೂಮಿ ನಾಶವಾಗಿದೆ. ಭತ್ತ, ಅಡಕೆ, ತೆಂಗು, ಬಾಳೆ ಸೇರಿ ಲಕ್ಷಾಂತರ ಮೌಲ್ಯದ ಕೃಷಿ ಭೂಮಿ ನಾಶವಾಗಿದೆ. ಹೊತ್ತಿನ ಊಟಕ್ಕೂ ಮೊಗೇರ್ಕುದ್ರುವಿನ ಜನ ಪರದಾಡುತ್ತಿದ್ದಾರೆ. ಹದಿನೈದು ಅಡಿ ಎತ್ತರದಲ್ಲಿ ಹರಿಯೋ ನೀರಿನ ಮಧ್ಯೆ ನರಕ ಸದೃಶ ಬದುಕು ಇವರದಾಗಿದೆ. ದೋಣಿ ಬಿಟ್ಟರೆ ಈ ಗ್ರಾಮಕ್ಕೆ ಬೇರೆ ಸಂಪರ್ಕ ವ್ಯವಸ್ಥೆಯೇ ಇಲ್ಲದಂತಾಗಿದೆ. ಇನ್ನು ಧಾರಾಕಾರ ಮಳೆಯಿಂದಾಗಿ ಕದ್ರಿ ಕೈಬಟ್ಟಲ್ ಬಳಿ ಬೃಹತ್ ಆಕಾರದ ತಡೆಗೋಡೆ ಕುಸಿದು ಅಶೋಕ್ ಎಂಬುವರ ಮನೆಗೆ ಬೃಹತ್ ಪ್ರಮಾಣದ ಹಾನಿ ಉಂಟಾಗಿದೆ. ಅಡುಗೆ ಕೋಣೆ ಸಂಪೂರ್ಣ ಕುಸಿದಿದೆ. ಮನೆ ಮಂದಿ ಕುಸಿಯುವ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಸ್ಥಳೀಯರ ಮನೆಯಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಮಂಗಳೂರು ಮಹಾನಗರ ಪಾಲಿಕೆ ಹಾಗೂ ಸರ್ಕಾರ ಈ ಬಡ ಕುಟುಂಬಕ್ಕೆ ಆಸರೆಯಾಗಬೇಕು ಎಂಬುದು ಸಾರ್ವಜನಿಕರ ವಿನಂತಿಯಾಗಿದೆ. ಧೀರಜ್ ಎಂಬುವರ ಮನೆಗೆ ತಡೆಗೋಡೆ ಕುಸಿದು ಮಣ್ಣು ನುಗ್ಗಿ ಹಾನಿಯುಂಟಾಗಿದೆ. ಮನೆಯ ಹಿಂಭಾಗದಲ್ಲಿ ಗುಡ್ಡದ ಮಣ್ಣು ಮತ್ತಷ್ಟು ಕುಸಿಯುತ್ತಿದೆ. ಟೇಬಲ್ ಟಾಪ್ನಲ್ಲಿರೋ ಮನೆಯ ಮುಂಭಾಗದ ತಡೆಗೋಡೆಯು ಕುಸಿತಗೊಂಡಿದೆ.